ಎಸ್ ವೀಕ್ಷಕರೇ, ಇನ್ನು ಏಪ್ರಿಲ್ 23ರಂದು ರಾಜ್ಯದ 14 ಕ್ಷೇತ್ರಗಳಿಗೆ ನಡೆಯಲಿರುವ ಎರಡನೇ ಹಂತದ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಮೊದಲ ಹಂತದ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಎಲ್ಲ ನಾಯಕರು ಈಗ ಉತ್ತರ karnataka ದ ಕ್ಷೇತ್ರಗಳಲ್ಲಿ, ಅಂದರೆ ಉಳಿದಂಥ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ನಡೆಸಲಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಮಾಜಿ ಶಾಸಕರಾಗಿರುವಂಥ SG nanjaiahnamatt ಅವರು ಕೂಡ ಹೇಳಿದ್ದಾರೆ. bagalakot ಯಲ್ಲಿ ಮಾತನಾಡಿದ ಅವರು, ಉತ್ತರ karnataka ಭಾಗದಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಬೆಂಬಲ ದೊರಕಲಿದ್ದು ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಲಿದೆ ಅನ್ನೋ ವಿಶ್ವಾಸವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಪ್ರಧಾನಿ narenda modi ಕೇವಲ ಬರೀ ಸುಳ್ಳು ಹೇಳೋದಷ್ಟೇ ಅವರ ಕೆಲಸ, ಸುಳ್ಳು ಭರವಸೆಗಳನ್ನ ಕೊಟ್ಟು ಜನರನ್ನ ಮರಳು ಮಾಡಿದ್ದಾರೆ ಅಂತ ತಮ್ಮ ವಾಗ್ದಾಳಿಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಏನು ಕಾಂಗ್ರೆಸ್ ನಾಯಕ SG nanjaiahnamatt ಅವರ ಜೊತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ತಳ್ವಾರ್ ಮಾತನಾಡಿದ್ದಾರೆ, ಒಂದು ಕಿರು ಸಂದರ್ಶನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಲೋಕಸಭಾ ಚುನಾವಣೆಯಲ್ಲಿ ಈಗಾಗಲೇ ದಕ್ಷಿಣ karnataka ದ 14 ಕ್ಷೇತ್ರಗಳಲ್ಲಿ ಚುನಾವಣೆಗೆ ಮತದಾನ ಮುಗಿದಾಗಿದೆ. ಇನ್ನು ಉತ್ತರ karnataka ದಲ್ಲಿ ಇನ್ನೇನು ಕೆಲವು ದಿನಗಳಲ್ಲಿ ಮಾತ್ರ ಮತದಾನ ನಡೀಲಿಕ್ಕಿದೆ. ಈಗಾಗಲೇ ಎಲ್ಲ ಪಕ್ಷವೂ ಕೂಡ ಕೊನೆ ಹಂತದ ಕಸರತ್ತಿಗೆ ಸಾಕಷ್ಟು ಸಿದ್ಧತೆಗಳನ್ನ ನಡೆಸ್ಕೊಳ್ತಾ ಇದ್ದಾವೆ. ಇವತ್ತು ನಮ್ಮ ಜೊತೆ ಅದರ ಬಗ್ಗೆ ಮಾತನಾಡಲಿಕ್ಕೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿರುವಂತಹ SG nanjaiahnamatt sir ಅವರಿದ್ದಾರೆ. ಸರ್ ನಮಸ್ಕಾರ. ಸರ್, ಎರಡನೇ ಹಂತದ ಮತದಾನಕ್ಕೆ ಯಾವ ರೀತಿ ಸಿದ್ಧತೆಗಳು ಮಾಡ್ಕೊಳ್ತಾ ಇದೆ ಅಂತ ಕಾಂಗ್ರೆಸ್ ಪಕ್ಷ?
ಎರಡನೇ ಹಂತದ ಒಂದು ಚುನಾವಣೆಯನ್ನು ಎದುರಿಸುವಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಎಲ್ಲ ಶಾಸಕರು, ಮಾಜಿ ಶಾಸಕರು, ಇನ್ನುಳಿದ ಜನಪ್ರತಿನಿಧಿಗಳು, ಬ್ಲಾಕ್ ಅಧ್ಯಕ್ಷರು, ವಿವಿಧ ಮಂಚೂಣಿ ಘಟಕಗಳು, ಯುವ ಕಾಂಗ್ರೆಸ್ ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, NSUI ಇರ್ಬೋದು, ಈ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಶ್ರಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಎರಡನೇ ಹಂತಕ್ಕೆ ನಮ್ಮ ಭಾಗದ ಚುನಾವಣೆ ಇರುವುದರಿಂದ ಮೊದಲನೇ ಹಂತವನ್ನು ಮತದಾನ ಪೂರೈಸಿ ಆ ಕಡೆಯಿಂದ ನಾಯಕರು ಕೂಡ ಇಲ್ಲಿ ಬರುವುದಕ್ಕೆ ಅದೊಂದು ಅನುಕೂಲಕರವಾಗಿರ್ತಕ್ಕಂಥದ್ದು. ಜನತೆ ಇವತ್ತು ಹಿಂದಿನ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮೋದಿಯವರ ಬಗ್ಗೆ ಒಂದು ವಿಶೇಷ ಆಸಕ್ತಿಯನ್ನು ಹೊಂದಿದ್ದು ನಿಜ. ಮೋದಿ ಮೋದಿ ಅಂತಕ್ಕಂಥ ಒಂದು ಯುವಜನಾಂಗದಲ್ಲಿ ಆಸಕ್ತಿ ಇತ್ತು. ಆದರೆ 5 ವರ್ಷಗಳ ಅವರ ಆಡಳಿತದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸದೇ ಇರುವುದರಿಂದ ಜನತೆ ಭ್ರಮನಿರಸನ ಆಗಿದ್ದಾರೆ.
ಸರ್, ಈ ಬಾರಿ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ವಿಷಯ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ ಅಂತ, ಯಾವ ವಿಷಯದ ಮೇಲೆ ಚುನಾವಣೆಗೆ ಹೋಗ್ತಾ ಇದೆ ಅಂತ?
ಕೇಂದ್ರ ಸರ್ಕಾರದ ವೈಫಲ್ಯ ಮೊಟ್ಟ ಮೊದಲನೇ ಕಾರಣ.
ಸುಳ್ಳು ಭರವಸೆಗಳನ್ನು, ಅದು ಭರವಸೆಗಳು ಸುಳ್ಳಾದವು ಅನ್ನುವಂಥದ್ದು 5 ವರ್ಷದಲ್ಲಿ ಭರವಸೆಗಳ ಈಡೇರಿಸದೇ ಇರತಕ್ಕಂಥದ್ದು ಕಾರಣ. ಆಮೇಲೆ ಪ್ರಚಲಿತವಾಗಿರ್ತಕ್ಕಂಥ ನಡಿಬೇಕಾದಂಥ ಯಾವುದೇ ಘಟನೆಗಳನ್ನು ನಮ್ಮದು ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಕೂಡ ಕಾರಣ. ಎಲ್ಲಿವರೆಗೆ ಕೆಲವೊಮ್ಮೆ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ ಮುಖ್ಯಮಂತ್ರಿಗಳು. ಯೋಗಿ ಆದಿತ್ಯನಾಥ್ ಅವರು ಮೋದಿಯ ಸೈನ್ಯ ಅಂತಕ್ಕಂಥ ಮಾತಾಡಿದರು. ಮೋದಿಯ ಸೈನ್ಯ ಹೇಗಾಗ್ತದೆ? ಅದು ಭಾರತ ಸರ್ಕಾರದ ಸೈನ್ಯ, ಭಾರತದ ಸೈನ್ಯ. ಅದು ಮೋದಿ ಸೈನ್ಯನೂ ಆಗೋದಿಲ್ಲ, ರಾಹುಲ್ ಗಾಂಧಿಯವರ ಸೈನ್ಯನೂ ಆಗೋದಿಲ್ಲ, ಸೋನಿಯಾ ಗಾಂಧಿಯವರ ಸೈನ್ಯನೂ ಆಗೋದಿಲ್ಲ. ಆ ಸೈನ್ಯ ಭಾರತದ ಸೈನ್ಯ, ಭಾರತ ಸರ್ಕಾರದ ಸೈನ್ಯ. ಈ ಕುಮಾರಸ್ವಾಮಿ ಅವರು ಪೊಲೀಸರು ಅಂದಂಗೆ ಆಗತ್ತೆ. ಪೊಲೀಸರೆಲ್ಲರೂ ಕುಮಾರಸ್ವಾಮಿ ಅವರು ಪೊಲೀಸರಲ್ಲ, karnataka ಸರ್ಕಾರದ ಪೊಲೀಸರು. ಅವರಿಗೆ ಕುಮಾರಸ್ವಾಮಿ ಅವರು ಪೊಲೀಸರು, MB Patil ಪೊಲೀಸರು ಅನ್ನೋದಕ್ಕಾಗೋದಿಲ್ಲ. ಇಂತಹ ಕೆಲವೊಂದು ಬೇಜವಾಬ್ದಾರಿ ಹೇಳಿಕೆಗಳು.
ಸರ್, ಜನ ಈ ಬಾರಿ ಕಾಂಗ್ರೆಸ್ಗೆ ಯಾಕೆ ವೋಟ್ ಹಾಕ್ಬೇಕು ಅಂತ?
ಈ 5 ವರ್ಷದ ಕೇಂದ್ರ ಸರ್ಕಾರದ ವೈಫಲ್ಯವೇ ನಮಗೆ ಅವರು ಮತ ಹಾಕಬೇಕು ಅನ್ನುವಂಥದ್ದು ಒಂದು ಕಾರಣ. ನಾವು ಇನ್ನೂ ಈ ಹೋರಾಟವನ್ನು ಬಿಟ್ಟಿಲ್ಲ. ರಾಹುಲ್ ಗಾಂಧಿಯವರು ಒಬ್ಬ AICC ಅಧ್ಯಕ್ಷರಾಗಿ ರಾಷ್ಟ್ರವನ್ನು ಸುತ್ತಿ ಜನತೆಗೆ ಮನವಿ ಮಾಡಿಕೊಳ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಕೆಲವು ಕಾರ್ಯಕರ್ತರು ಮತದಾರರು ಕಾಂಗ್ರೆಸ್ನವರಾಗಿದ್ದಾರೆ, ಕೆಲವು ಮತದಾರರು BJPಯವರಾಗಿದ್ದಾರೆ ಅಥವಾ ಇತರ ಪಕ್ಷದವರಾಗಿದ್ದಾರೆ. ಯಾವುದೇ ಪಕ್ಷಕ್ಕೆ ಸಂಬಂಧ ಇಲ್ಲದೆ ಇರತಕ್ಕಂಥ ಮತದಾರರು ಇದ್ದಾರೆ. ಅವರು ತೀರ್ಮಾನಿಕರು. ಅವರು ಆಡಳಿತ, ಅದರ ವೈಫಲ್ಯತೆ, ಅದರ ಜನತೆಗೆ ಕೊಟ್ಟಿರ್ತಕ್ಕಂಥ ಭರವಸೆ ಈಡೇರಿಕೆ, ಇವುಗಳ ಆಧಾರದ ಮೇಲೆ ಆ ಸುಮಾರು 25ರಿಂದ 30% ಜನ ತೀರ್ಮಾನ ಮಾಡ್ತಾರೆ.
ಪ್ರಧಾನಿ narenda modi ಅವರ ಆಡಳಿತದ ಬಗ್ಗೆ ತಾವು ವಿಶ್ಲೇಷಣೆ ಮಾಡೋದಾದ್ರೆ ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಸರ್?
ನನಗೆ ಪ್ರಧಾನಿ narenda modi ರಾಷ್ಟ್ರಭಕ್ತಿಯನ್ನಾಗಲಿ, ಅವರ ಬದ್ಧತೆಯ ಬಗ್ಗೆ ಆಗಲಿ ನನಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಆದರೆ ಪ್ರಧಾನಿ ಆಗಿರ್ತಕ್ಕಂಥವ್ರು ಪ್ರಧಾನಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷದ ಪರವಾಗಿ ತಾವು ಕೊಟ್ಟಿರ್ತಕ್ಕಂಥ ಭರವಸೆಗಳನ್ನು ಈಡೇರಿಸದೇ ಇದ್ದರೆ ಬರುತ್ತಾರೆ. ನಾನು ಸ್ಪಷ್ಟವಾಗಿ ಹೇಳ್ತೇನೆ, ನಾಳೆ ನಾವು ಕಾಂಗ್ರೆಸ್ನವರು ಯಾವುದೇ ಭರವಸೆಯನ್ನು ಕೊಟ್ಟರೆ ಆ ಭರವಸೆಯನ್ನು ಈಡೇರಿಸದೆ ಹೋದರೆ ಅರ್ಥ ಇಲ್ಲ. ಜನ ನಮ್ಮನ್ನು ಕೂಡ ಪ್ರಶ್ನೆ ಮಾಡಬೇಕು, ನೀವು ಹಿಂಗೆ ಹೇಳಿದ್ರೆ ಯಾಕೆ ಮಾಡಲಿಲ್ಲ ಅಂತ. ಈ ಪ್ರಜ್ಞಾವಂತ ಮತದಾರ ಸಂಖ್ಯೆ ಹೆಚ್ಚಾಗಲಿ ಅನ್ನುವಂಥದ್ದು ಕಾರಣದಿಂದ ಶ್ರೀಮಾನ್ ಮೋದಿಯವರು ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡದು ಮಾಡಿ ಹೇಳ್ತಕ್ಕಂಥ ಯುದ್ಧಗಳು, 3 ಯುದ್ಧಗಳು ಕಾಂಗ್ರೆಸ್ಸಿನ ಸರ್ಕಾರದಲ್ಲಿ ನಡೆದಿವೆ, ಈಗೂನು ಯುದ್ಧ ನಡೆದಿವೆ, ಹೌದಾ? ಇವತ್ತು ಆ ಯುದ್ಧಕ್ಕೆ ಹೋದವರೇ ಬೇರೆ ಸೈನಿಕರು, ಏನು ನಾವು ರಾಜಕಾರಣಿಗಳು ಹೋಗ್ತೀವ? ಸತ್ತವರೇ ಬೇರೆ. ಆಮೇಲೆ ಅಲ್ಲಿ ವಿರೋಧ ಯುದ್ಧದಲ್ಲಿರ್ತಕ್ಕಂಥವ್ರು ಮಡದವರೇ ಬೇರೆ. ಆದರೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳು ಸಂಶಯಕ್ಕೆ ಈಡು ಮಾಡ್ತಕ್ಕಂಥ, ಸರ್ಕಾರವನ್ನು ಸಂಶಯಕ್ಕೆ ಈಡು ಮಾಡ್ತಕ್ಕಂಥದ್ದು. ಮತ್ತು ನನಗೆ ಅನಿಸ್ತದೆ, ಮೋದಿಯವರು ತಳಮಟ್ಟದಿಂದ ಬೆಳೆದಿರ್ತಕ್ಕಂಥ ನಾಯಕರು, ಬಡತನದಿಂದ ಬಂದಿರತಕ್ಕಂಥ ನಾಯಕರು. ಅವರು ಇಲ್ಲಿ ಒಮ್ಮೆಗಲೇ ವಿದೇಶದ ಅತಿ ಹೆಚ್ಚಿನ ಪ್ರವಾಸ, ಈ ದೇಶದ ಸಮಸ್ಯೆಗಳನ್ನು ಅರಿಯುವಂಥದ್ರಲ್ಲಿ ಅವಶ್ಯಕತೆ ಇದ್ದಿಲ್ಲ. ವಿದೇಶದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಅವರು ಆರ್ಥಿಕ ಸುಧಾರಣೆ ಮಾಡಿಕೊಂಡಿದ್ದಾರೆ. ಅವರು ನಮ್ಮ ದೇಶಕ್ಕೆ ಬಂದು ನಮ್ಮದೇನಾದರೂ ಅಳವಡಿಸ್ಕೊಳ್ಬೋದು. ಆದರೆ ನಮ್ಮಲ್ಲಿ ನಾವಿನ್ನೂ ಇದ್ದಲ್ಲಿಯ ಸಂಪನ್ಮೂಲಗಳನ್ನು ಬಳಕೆ ಮಾಡಿಕೊಂಡು, ನೀರಿರ್ಬೋದು, ಭೂಮಿ ಇರ್ಬೋದು, ಯಾವುದೇ ಇರ್ಬೋದು, ಅದನ್ನು ಮಾಡ್ಕೊಳ್ಳೋದಿರುವಾಗ ಇಷ್ಟು ಪ್ರಮಾಣದಲ್ಲಿ ಈ ಸರ್ಕಾರದ ಸಾವಿರ ಸಾವಿರ ಕೋಟಿ ಖರ್ಚು ಮಾಡಿ ವಿದೇಶ ಪ್ರವಾಸದ ಅವಶ್ಯಕತೆ ಇತ್ತೇ ಅಂತಕ್ಕಂಥ ಪ್ರಶ್ನೆ ಬರ್ತದೆ.
Thank you sir. ಇದಿಷ್ಟು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಮತ್ತು ಈ ಬಾರಿಯ ಲೋಕಸಭಾ ಚುನಾವಣೆಯ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ SG Nanjaiahnamatt ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಮಂಜುನಾಥ್ ತಳವಾರ್, TV5 Bagalkot.